ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮದುವೆಯಾಗಿ ಸಮಸ್ಯೆ ಉಂಟಾಗಿರುವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವರ ಮದುವೆಯಾಗಿ 8 ತಿಂಗಳಾಗಿದೆ. ಮದುವೆಯಾದ ದಿನದಿಂದಲೂ ನೆಮ್ಮದಿ ಶಾಂತಿ ಇಲ್ಲ. ಹುಡುಗನ ಮಾತು ಹುಡುಗಿ ಕೇಳಲ್ಲ, ಹುಡುಗಿ ಮಾತು ಹುಡುಗನ ಕೇಳಲ್ಲ. ಯಾಕೆ ಹೀಗಾಯಿತು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ಈ ಹುಡುಗಿಯ ರಾಶಿ ವೃಷಭ ರಾಶಿ ಬರ್ತದೆ, ಹುಡುಗನ ರಾಶಿ ಕಟಕ ರಾಶಿ ಬರ್ತದೆ. ಹುಡುಗನ ರಾಶಿಯಿಂದ ನಾವು ನೋಡುವಾಗ ಗ್ರಹ ಮೈತ್ರಿಕೂಟದಲ್ಲಿ ಮಿತ್ರತ್ವ ಬರ್ತದೆ. ಹುಡುಗಿಯ ರಾಶಿಯಿಂದ ನೋಡುವಾಗ ಶತ್ರು ಕೂಟ ಬರ್ತದೆ. ಅಂದರೆ ಗ್ರಹ ಮೈತ್ರಿಕೂಟ ಅನ್ಯೋನ್ಯವಾಗಿ ಬರೋದಿಲ್ಲ. ಇಲ್ಲಿ ಮದುವೆಯ ಸಿದ್ಧತೆಗಳನ್ನು ನಡೆಸುವಾಗಲೇ ಹುಡುಗನ ಮನಸ್ಸಲ್ಲಿ ಈ ಹುಡುಗಿನ ಮದುವೆ ಆಗೋದು ಬೇಡ ಅಂತಕ್ಕಂಥ ಅಭಿಪ್ರಾಯಗಳು ಒಂದೆರಡು ಮೂರು ಸಲ ಬಂದಿದೆ. ಆದರೆ ಇವರ ತಂದೆ ತಾಯಿಗಳು ಬೇರೆ ಎಲ್ಲೋ ಕಡೆ ಎಲ್ಲೋ ಒಂದು 3-4 ಕಡೆ ಸಾಲವಳಿ ಕೇಳಿದ್ದಾರೆ. ಸಾಲವಳಿ ಬರ್ತಿದೆ, ಚೆನ್ನಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ, ಮದುವೆ ಮಾಡಿ ಅಂತೇಳಿ ಹೇಳಿದ್ದಾರೆ. ಇವರು ಆ ಪುರೋಹಿತರ ಮಾತುಗಳನ್ನು ನಂಬಿ ಮದುವೆ ಮಾಡಿದ್ದಾರೆ. ಮೊನ್ನೆ ಈ ವಿಚಾರದ ಬಗ್ಗೆ ನನ್ನಲ್ಲಿ ಪ್ರಸ್ತಾಪ ಮಾಡಿದರೆ ಅವರೇನು ಮಾಹಿತಿಯನ್ನು ತಿಳಿಸ್ತಿಲ್ಲ. ಇವರ ಮಗನ ಜಾತಕಕ್ಕೂ ವಧುವಿನ ಜಾತಕಕ್ಕೂ ಸಾಲವಳಿ ಬರ್ತತ ಅಂತೇಳಿ ಕೇಳಿದ್ದಾರೆ. ಸಾಲವಳಿ ಬರುತ್ತೆ ನಿಜ, ಆದರೆ ಗ್ರಹ ಮೈತ್ರಿಕೂಟ ಬರದೇ ಇದ್ದರೆ ಹೊಂದಾಣಿಕೆ ಬರಲ್ಲ. ಗ್ರಹ ಮೈತ್ರಿಕೂಟ ಅಂತಂದರೆ ಸೂರ್ಯ ಪೂರ್ವ ದಿಕ್ಕು, ಶನಿ ಪಶ್ಚಿಮ ದಿಕ್ಕು, ಹೊಂದಾಣಿಕೆ ಬರಲ್ಲ. ಆದರೆ ಸೂರ್ಯನಿಗೆ ಬುಧ ಹೊಂದಾಣಿಕೆ ಆಗ್ತಾನೆ, ಗುರು ಹೊಂದಾಣಿಕೆ ಆಗ್ತಾರೆ, ಚಂದ್ರ ಹೊಂದಾಣಿಕೆ ಆಗ್ತಾನೆ. ಹಾಗೆ ಮಿತ್ರ ಗ್ರಹಗಳಾಗಿರಬೇಕು. ಶತ್ರು ಗ್ರಹಗಳಾದಾಗ ಏನೇ ಪ್ರಯತ್ನ ಪಟ್ಟಾಗ ಆ ದಾಂಪತ್ಯ ಜೀವನ ಹೊಂದಾಣಿಕೆ ಆಗಲಿಕ್ಕೆ ಕಷ್ಟ ಆಗುತ್ತೆ. ಇದು ಮೇಲ್ನೋಟದ ಲೆಕ್ಕಾಚಾರ. ವಿವಾಹದಲ್ಲಿ ಅಂದರೆ ಹೆಣ್ಣು ಸಿಗಲ್ಲ ಅಂತಕ್ಕಂಥ ಒಂದು ಅನಿಸಿಕೆಯಲ್ಲಿ ಗಡಿಬಿಡಿಯ ನಿರ್ಧಾರಕ್ಕೆ ಬಂದು ಮದುವೆ ಮಾಡಿದ್ದಾರೆ.
ಆ ಮದುವೆ ಆದ ದಿನದಿಂದ ನೆಗೆಟಿವ್ ವೈಬ್ರೇಷನ್ ದಿನೇ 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 ಜಾಸ್ತಿ ಆಗ್ತಾಯಿದೆ. ಇವತ್ತು ಸರಿ ಹೋಗ್ಬೋದು, ನಾಳೆ ಸರಿ ಹೋಗ್ಬೋದು ಅಂತೇಳಿ ಈ 8 ತಿಂಗಳಿಂದ ವೆಯ್ಟ್ ಮಾಡಿದ್ದಾರೆ. ಬೇರೆ ಕಡೆ ಎಲ್ಲ ಕೇಳಿದರೆ ಸರಿ ಹೋಗ್ತಾರೆ, ಏನಾಗೋದಿಲ್ಲ ಅಂತ ಕೆಲವರು ಹೇಳಿದ್ದಾರೆ. ಅಂತಿಮವಾಗಿ ಇವರ ಏನಿದ್ದಾರೆ ಈ ಜಾತಕರ ತಂದೆಯ ಕುಟುಂಬದವರು ನನ್ನ ಸ್ನೇಹಿತನಿಗೆ ಸಂಬಂಧ. ಹಾಗೆ ನನ್ನ ಫ್ರೆಂಡ್ ಫೋನ್ ಮಾಡಿದರು, ನಮ್ಮ ಮನೆ ಹತ್ರ ಬನ್ನಿ, ಸ್ವಲ್ಪ ವಿಚಾರಗಳನ್ನು ಕೇಳಲಿಕ್ಕಿದೆ ಅಂತೇಳಿ. ನನಗೇನು ಎಕ್ಸ್ಪೆಕ್ಟೇಷನ್ ಗೊತ್ತಿರಲಿಲ್ಲ ಆ ಟೈಮದಲ್ಲಿ ಏನು ಕೇಳ್ತಾರೆ ಅಂತೇಳಿ. ಹೋಗಿ ಜಾತಕವನ್ನು ನೋಡಿದಾಗ ಜಾತಕಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಇನ್ನು ವಿವಾಹ ಮುಹೂರ್ತವನ್ನು ಇಟ್ಟಾಗ ಅಲ್ಲೂ ಸಹ ಸರಿಯಾದ ಶುಭವಾದ ಮುಹೂರ್ತವನ್ನು ಕೊಟ್ಟಿಲ್ಲ. ಇಲ್ಲಿ ಏನೋ ಒಂದು ಅರ್ಜೆಂಟಲ್ಲಿ ಮದುವೆ ಆಗಬೇಕು ಅನ್ನೋ ದೃಷ್ಟಿಲಿ ಬೇರೆ ಒಂದು 4-5 ಜನ ಮದುವೆ ಆಗ್ಬೋದು, ತೊಂದರೆ ಏನಿಲ್ಲ ಅಂತ ಹೇಳಿದ ಒಂದು ಭರವಸೆ ಇವರಿಗೆ ಕಾನ್ಫಿಡೆಂಟಾಗಿ ಮದುವೆ ಮಾಡಿ ಈಗ ಇವರ ಕುಟುಂಬದ ನೆಮ್ಮದಿಯೇ ಹಾಳಾಗೋಗಿದೆ. ಇಲ್ಲಿ ಯಾವುದೇ ವಧುವರರಿಗೆ ಸಾಲಾವಳಿ ಬರೋದು ಮುಖ್ಯ ಅಲ್ಲ, ಗ್ರಹ ಮೈತ್ರಿಕೂಟ ಅನ್ಯೋನ್ಯವಾಗಿ ಇರಬೇಕು, ಯೋನಿಕೂಟ ಕೂಡಿ ಬರಬೇಕು, ಹಾಗೆ ಸಾಲಾವಳಿನೂ ಚೆನ್ನಾಗಿ ಬರಬೇಕು. ಇದಲ್ಲದೆ ಮದುವೆ ಮುಹೂರ್ತವನ್ನು ಸರಿಯಾದ ರೀತಿಯಲ್ಲಿ ಉತ್ತಮವಾದಂಥ ಮುಹೂರ್ತವನ್ನು ಇಟ್ಕೊಂಡಾಗ ಆ ದಾಂಪತ್ಯ ಜೀವನ ಚೆನ್ನಾಗಿ ಇರ್ತದೆ. ಇಲ್ಲಿ ಹುಡುಗನ ಜಾತಕಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನಾಗಲಿ ಮಾಡಿಕೊಂಡಿಲ್ಲ. ವಿಧಿ ಆಟ ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಫ್ರೆಂಡು ಇವರ ಮನೆಗೆಲ್ಲ ಈ 7 ವರ್ಷದ ಹಿಂದೆ ಕರ್ಕೊಂಡೋಗಿದ್ರು. ಬೇರೆ ಅಲ್ಯಾರಿಗೋ ಮನೆಯ ಮದುವೆ ಆಗಿರಲಿಲ್ಲ, ಪ್ರಾಬ್ಲಮ್ ಆಗಿತ್ತು. ಅವರ ಮನೆಗೆ ಹೋದಾಗ ಆತನಿಗೆ ಜಾತಕ ಎಲ್ಲ ಮಾಡಿಕೊಟ್ಟು ಸಂಬಂಧಿಸಿದ ಪರಿಹಾರಗಳನ್ನು ತಿಳಿಸಿದ ಮೇಲೆ ಮದುವೆ ಆಗಿತ್ತು. ಅದೇ ಮನೆ ನೋಡಿ ಬಂದು ಇವರ ಮನೆ ಹತ್ರ ಬಂದಾಗ ಇವರ ಇಬ್ಬರ ಮಕ್ಕಳದ ಜಾತಕವನ್ನು ಡೇ ಟು ಟೈಮ್ ಎಲ್ಲ ಕೊಟ್ಟಿದ್ದರು. ಆ ದಿನವೇ ಅಂದರೆ ಅದರ ಮಾರನೇ ದಿವಸ ಜಾತಕ ಎಲ್ಲ ರೆಡಿ ಮಾಡಿ ಆ ಮನೆಯ ಹುಡುಗ ಬಂದು ಈ ಜಾತಕಗಳನ್ನು ತೆಗೆದುಕೊಂಡೋಗಿ ಇವ್ರಿಗೆ ಕೊಟ್ಟಿರ್ತಾನೆ. ಬಟ್ ಜಾತಕಗಳನ್ನು ಕಪಾಟಲ್ಲಿಟ್ಟು ಬೀಗ ಹಾಕಿದ್ದಾರೆ, ತೆಗೆದು ನೋಡಲಿಕ್ಕೆ ಹೋಗಿಲ್ಲ. ಅವತ್ತೇ ನಾನು ಪರಿಹಾರಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತಿಳಿಸಿದ್ದೆ. ಮೊನ್ನೆ ಅವರ ಮನೆಯಲ್ಲಿ ಆ ಜಾತಕದಲ್ಲಿ ಮದುವೆಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದನ್ನು ತೋರಿಸಿದ್ದೇನೆ. ಇದೆ ವಿಚಾರಗಳಿದೆ, ಅದನ್ನು ಆಗ ನೋಡ್ತಾ ಇದ್ದಾರೆ. ಅಂದರೆ ನಾನು ಹೇಳಿದ ಮೇಲೆ ಅನಂತರ ಸಂಬಂಧಿಸಿದ ಪರಿಹಾರಗಳನ್ನು ಯಾವುದೂ ಮಾಡಿಕೊಂಡಿಲ್ಲ. ಈ ಇಬ್ಬರು ದಂಪತಿಗಳ ಜಾತಕದಲ್ಲಿ ವೈಬ್ರೇಷನ್ ಜಾಸ್ತಿಯಾಗಿ ಈಗ ಹೊಂದಾಣಿಕೆ ಆಗ್ತಾಯಿಲ್ಲ. ಈಗ ಇವರ ತಂದೆ ನಮ್ಮನ್ನು ಕನ್ಸಲ್ಟ್ ಮಾಡಿ ಏನು ಮಾಡ್ಕೋಬೇಕು ಅಂತೇಳಿ ಸಲಹೆಯನ್ನು ಕೇಳಿದ್ದಾರೆ. ಈ ಕುಟುಂಬದವರಿಗೆ ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.